ಚಳಿಗಾಲ ಅಧಿವೇಶನದಲ್ಲಿ ರೈತರ ಸಮಸ್ಯೆಗಳನ್ನಿಟ್ಟುಕೊಂಡು ಹೋರಾಟ ಮಾಡಲು ರೈತ ಸಂಘಟನೆಯಿಂದ ಪೂರ್ವಭಾವಿ ಸಭೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಸಂಗೊಳ್ಳಿ ರಾಯಣ್ಣ ಪುಣ್ಯಭೂಮಿ ನಂದಗಡದಲ್ಲಿ ಇಂದು ನೇಗಿಲ ಯೋಗಿ ರೈತ ಸೇವಾ ಸಂಘ ಹಾಗೂ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಗಳ ಸಹಯೋಗದಲ್ಲಿ ಡಿಸೆಂಬರ್ ಒಂಬತ್ತರಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುವ ಚಳಿಗಾಲ ಅಧಿವೇಶನದಲ್ಲಿ ರೈತರ ಜಲವಂತ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಹೋರಾಟ ಮಾಡಲು ತಾಲೂಕಿನ ಹಲವಾರು ರೈತ ಮುಖಂಡರು ಸೇರಿ ಪೂರ್ವಭಾವಿ ಸಭೆ ಮಾಡಲಾಯಿತು. ಎರಡು ಸಂಘಟನೆಗಳ ಸಂಸ್ಥಾಪಕರಾದ ರವಿ ಪಾಟೀಲ್ ಹಾಗೂ ಗೋವಿಂದ್ ಪಾಟೀಲ್ ಅವರ ಮುಂದಾಳತ್ವದಲ್ಲಿ ಕೃಷಿ ವಿರೋಧಿ ಕಾಯ್ದೆಗಳನ್ನು ನಿಲ್ಲಿಸುವುದು, ರೈತರ ಪಂಪ್ಸೆಟ್ಗಳ ವಿದ್ಯುತ್ ಖಾಸಗೀಕರಣ ಕೈಬಿಡಬೇಕು, ರೈತರ ಬೆಳೆದ ಬೆಲೆಗೆ ಬೆಂಬಲ ಬೆಲೆ ನಿಗದಿಪಡಿಸುವುದು ಹಾಗೂ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರು ಬರುತ್ತಿರುವುದು ಇನ್ನಿತರ ಸಮಸ್ಯೆಗಳನ್ನು ಇಟ್ಟುಕೊಂಡು ಸಾವಿರಾರು ರೈತರೊಂದಿಗೆ ಪ್ರತಿಭಟನೆ ಮಾಡುವುದರ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಖಾನಾಪುರ ಹಾಗೂ ಬೈಲಹೊಂಗಲ್ ತಾಲೂಕಿನ ನೇಗಿಲಯೋಗಿ ರೈತ ಸೇವಾ ಸಂಘದ ಕಾರ್ಯಕರ್ತರು ಮತ್ತು ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ Nagappa Dumnahalli, eighty five news box Kannada.
ಬರುವ December ಒಂಬತ್ತು ರಂದು ನಡೆಯಲಿರುವ ಚಳಿಗಾಲ ಅಧಿವೇಶನದ ನಿಮಿತ್ತವಾಗಿ ಈ ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಎರಡೂ ಸರ್ಕಾರಗಳ ನಡೆ ಖಂಡಿಸಿ ಬಡವರ ಮತ್ತು ನಮ್ಮ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಇವು ಯಾವ ಸರ್ಕಾರಗಳು ಸಕಾರಾತ್ಮಕವಾಗಿ ಸದನದಲ್ಲಿ ಮಾತಾಡದೇ ಇರುವುದನ್ನು ಖಂಡಿಸಿ ಇವತ್ತು ನಾವು ಒಂದು ಸಭೆ, ಒಂದು ಜೈ ಜವಾನ್ ಜೈ ಕಿಸಾನ್ ಹಾಗೂ ನೇಗಿಲಿ ಯೋಗಿ ರಾಜ್ಯ ರೈತ ಸಂಘದ ಸಂಯೋಗದೊಂದಿಗೆ ಇವತ್ತು ನಾವು ಎಲ್ಲ ರೈತರು ಸೇರಿದ್ದೇವೆ. ಇವ್ರು ಗೋವಿಂದ ಪಾಟೀಲ್ ಅವ್ರು ಹೇಳಿದ್ರು ಈ ತಾಲೂಕು ಬಗ್ಗೆ, ಆಮೇಲೆ ರಾಜ್ಯಾದ್ಯಂತ ನಮ್ಮ ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ದನಿ ಎತ್ತಿ ಮಾತಾಡುವಂತ ನೈತಿಕತೆ ಇರುವಂತ ಯಾವೊಬ್ಬ ಜನಪ್ರತಿನಿಧಿನೂ ಇಲ್ಲ. ವೋಟ್ ಹಾಕುವಾಗ ಬಂದ ನಮಗ ಆಶ್ವಾಸನೆ ನೀಡಿ ಆಶ್ವಾಸನೆ ನೀಡಿದಂತ ಮಾತು ಕೂಡ ಅವರಲ್ಲಿ ಆಮೇಲೆ ಬರಂಗಿಲ್ಲ. ಇವತ್ತು ಕಳೆದ ಸರ್ಕಾರ ಎರಡು ಮೂರು ವರ್ಷದ ಹಿಂದೆ ಕೇಂದ್ರ ಸರ್ಕಾರ ಮೂರು ಕೃಷಿ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಅದರನ್ನ ನಮ್ಮ ರೈತರ ರಾಜಸ್ಥಾನ, ಗುಜ ಗುಜರಾತ್, ಹರಿಯಾಣ ಇರ್ಬೋದು, ಅವರು ದಿಟ್ಟ ಹೋರಾಟಕ್ಕೆ ಮಣದ ಆ ಮೂರೂ ಕೃಷಿ ಕಾಯ್ದೆಗಳನ್ನ ಹಿಂದೆ ತಕ್ಕೊಂತು.
ಆದ್ರೆ ರಾಜ್ಯ ಸರ್ಕಾರಗಳು ಹಿಂಪಡೆದನೆ ರೈತರ ಮೇಲೆ, ರಾಜ್ಯದ ಬಡವರ ಮೇಲೆ ಚೆಲ್ಲಾಟ ಆಡುವಂತ ಒಂದು ಉದ್ಭವ ನೀವು ತಾವೆಲ್ಲ ನೋಡತ್ತೀರಿ. ಈಗ ಈ ಸರ್ಕಾರಗಳ ವಿರುದ್ಧ ಈ ಚಳಿಗಾಲದ ಅಧಿವೇಶನ ನಿಮಿತ್ತವಾಗಿ ಇವತ್ತು ನಾವು ಪೂರ್ವಭಾವಿ ಸಭೆ ಯಾಕಪ್ಪ ಅಂತಂದ್ರೆ, ಇವರು ಪ್ರತಿಯೊಬ್ಬರು ಏನೋ ಒಂದು.
ಈ ಖಾನಾಪುರ ತಾಲೂಕು ಒಂದು ಬರ್ತೈತ್ರಿ, ಬೆಳಗಾವಿ ಜಿಲ್ಲೆದಾಗ ಖಾನಾಪುರ ತಾಲೂಕು ಬರ್ತೈತ್ರಿ. ಅಲ್ಲಿ ಹೆಮ್ಮಾಡದ ಭಾಗ ಅಂತ ಒಂದು ವಿಭಾಗ ಅದಾವ್ರಿ, ಫಾರೆಸ್ಟ್ ಏರಿಯಾ. ಅದು ಭೀಮ್ಗಢ ಅಂತೆ, ಭೀಮ್ಗಢ ಅಂತ ಒಂದು ಏರಿಯಾ ಅದಾವ್ರಿ. ಆ ಥರ ಭಾಳಷ್ಟು ಊರು ಅದಾವ್ರಿ. ಈಗ ಇಲ್ರಿ, ಅದು ಭಾಳ ಇದು ಮುಂದ್ಗಡೆಯಿಂದ ಅದು ಊರು ಅದಾವ್ರಿ. ಆ ಥರ ಒಂದು ದಿನಾನೂ ಬಸ್ ಹೋಗ್ಲಿಲ್ರಿ. ಒಂದು ಬಸ್ ಹೋಗ್ತಾ ಇಲ್ಲ, ಒಂದು ಆಂಬುಲೆನ್ಸ್ ಹೋಗ್ತಾ ಇಲ್ಲ, ಕರೆಂಟ್ನು ಇಲ್ಲ. ಮತ್ತು ನಮಗೆ ಎದಕ್ಕೆ ಇದು ಎಮ್ ಎಲ್ ಎ, ಖಾಸ್ದಾರ್, ಇದು ಎಲ್ಲ ಆಫೀಸರ್ಸ್ ಎದಕ್ಕೆ ಬೇಕ್ರಿ? ಎಷ್ಟು ವರ್ಷ ಆತು ನಮ್ಮ ಭಾರತ ಸ್ವತಂತ್ರ ಆಗಿನೂ, ಅದರ ಮುಂದ್ಗಡೆಂದು ಎಷ್ಟು ಸಾವಿರ ವರ್ಷ ಆತ್ರಿ. ಒಂದು ಬಸ್ ಹೋಗ್ತಾ ಇಲ್ಲ, ಒಂದು ಇದು ಆಂಬುಲೆನ್ಸ್ ಹೋಗ್ತಾ ಇಲ್ಲ, ಮತ್ತು ಒಂದು ಬ್ರಿಡ್ಜ್ ಇಲ್ಲ, ರಸ್ತೆ ಇಲ್ಲ, ಕರೆಂಟ್ ಇಲ್ಲ. ಈ ತಾಲೂಕಾ ಒಳಗೆ ನೋಡ್ರಿ, ಎದಕ್ಕೆ ಆಫೀಸರ್ಸ್ ಎಲ್ಲ ಆಫೀಸರ್ಸ್ ಎಲ್ಲ ಎದಕ್ ಬೇಕ್ರಿ? ಎದಕ್ಕೆ ಎಮ್ ಎಲ್ ಎ ಬೇಕ್ರಿ ನಮಗೆ? ಎದಕ್ಕೆ ಖಾಸ್ದಾರ್ ಬೇಕ್ರಿ ನಮಗೆ? ಎದಕ್ ಬೇಕ್ರಿ ಇದು ಎಲ್ಲ? ಎಲ್ಲ ಇದು ಚಾನಲ್ ಎಲ್ಲ ಎದಕ್ ಬೇಕ್ರಿ? ಅವ್ರು ಮನುಷ್ಯ ಇಲ್ರಿ? ಅವ್ರು ಮನುಷ್ಯ ಅದಾವ್ರಿ. ಅವ್ರು ಯಾರು ನೋಡ್ತಾ ಇಲ್ರಿ. ಅವ್ರು ಏನಂದ್ರೆ ಹೇಳಿದಂದ್ರೆ ಊರು ಶಿಫ್ಟ್ ಮಾಡು. ಇದು ಏನು ರೀಸನ್ ಅದಾವ್ರಿ? ಇದು ಇದು ಕರ್ನಾಟಕ ಸರ್ಕಾರಕ್ಕೆ ಇದು ರೀಸನ್ ಅದಾವ್ರಿ? ಏನಂದ್ರೆ ಆಗಿದಂದ್ರೆ ಮ- ಆ, ನೀ ಅಲ್ಲಿಂದ ಸೈಡ್ ಇದು ಮಾಡು, ಶಿಫ್ಟ್ ಮಾಡಂತೆ. ಶಿಫ್ಟ್ ಮಾಡಕ್ಕೆ ರೊಕ್ಕ ಕೇಳಿದಂದ್ರೆ ರೊಕ್ಕನೂ ಇಲ್ಲ. ಆಚೆ ಕಡೆ ಲ್ಯಾಂಡ್ ಕೊಡ್ ಅಂತ ಹೇಳಿದಂದ್ರೆ ಲ್ಯಾಂಡ್ನೂ ಇಲ್ಲ. ಮತ್ತೆ ಹೆಂಗ್ ಮಾಡೋಣ್ರಿ ಅವ್ರು? ಅವ್ರು ಹೆಂಗ್ ಮಾಡ್ಬೇಕ್ರಿ? ಅದು ಅದನ್ನು ಒಂದು ದೊಡ್ಡ ಒಂದು ಸಮಸ್ಯೆ ಅದಾವ್ರಿ. ಮತ್ತು ಅದನ್ನು ಇದು ಆ, ರವಿ ಸರ್ ಸ್ವಲ್ಪ ಸಪೋರ್ಟ್ ಕೊಡ್ಬೇಕ್ರಿ. ಮತ್ತು ನಮ್ಮ.